ಸಹೋದರರೇ ಮತ್ತು ಸಹೋದರಿಯರೇ, ಜೀವನ ಅನ್ನೋದು ನಾವು ನೀವು ಅಂದ್ಕೊಂಡಾಗಲ್ಲ. ನೀವು ಕೆಲವರ ಬಗ್ಗೆ ಕೇಳಿರೋದೆಲ್ಲ ಸತ್ಯನೂ ಅಲ್ಲ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ಭಾರತದ ಅತ್ಯಂತ ಸುಂದರ ಮತ್ತು ಜನಪ್ರಿಯ ನಟಿ ಸೌಂದರ್ಯ. ಈ ಸೌಂದರ್ಯ ಬದುಕಿದ್ದು ಕೇವಲ ಮೂವತ್ತೆರಡು ವರ್ಷಗಳಾದ್ರೂ ಇವತ್ತಿನ ಕಾಲದ ಯಾವ ನಟಿಯರೂ ಮಾಡದಂತ ಸಾಧನೆಗಳನ್ನ ಮಾಡಿ ನೂರ ಮೂವತ್ತಕ್ಕೂ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ಅಭಿನಯಿಸಿ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿರೋದು ನಿಮ್ಗೆಲ್ಲ ಗೊತ್ತಿರೋದೆ. ಆದ್ರೆ ಇಂತಹ ಸೌಂದರ್ಯ ಜೀವನದುದ್ದಕ್ಕೂ ಕಂಡಿದ್ದು ಬರೀ ನೋವು ಮತ್ತು ಅವಮಾನಗಳಷ್ಟನ್ನೇ. ಇನ್ನು ಇದಕ್ಕೆಲ್ಲ ಕಾರಣವಾಗಿದ್ದು ಬೇರೆ ಯಾರು ಅಲ್ಲ, ಈಕೆಯ ಸ್ವಂತ ತಂದೆನೆ. ಈಕೆ ಬಯಸಿದ ಪ್ರೀತಿ ಸಿಗ್ಲಿಲ್ಲ, ನೆಮ್ಮದಿಯ ಬಾಳು ಇವಳದು ಆಗ್ಲಿಲ್ಲ. ಎಲ್ಲ ಸರಿಹೋಯ್ತು ಅನ್ನೋಷ್ಟರಲ್ಲಿ ಈಕೆ ಆಯುಷ್ಯ ಮುಗಿದಿತ್ತು, ಈಕೆ ಭೂಮಿ ಮೇಲೇನೇ ಇರಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಸೌಂದರ್ಯ ಜೀವನ ಹಾಳಾಗಿ ಬಾಳು ಗೋಳಾಗಲು ಕಾರಣ ಆಕೆಯ ಸ್ವಂತ ತಂದೆನೇನ? ಈ ರವಿಚಂದ್ರನ್ ಜೊತೆ ನಾನು ಯಾವುದೇ ಕಾರಣಕ್ಕೂ ಆಕ್ಟ್ ಮಾಡಲ್ಲ, ಅವನ ಸವಾಸನೆ ನನಗೆ ಬೇಡ ಅಂತ ಸೌಂದರ್ಯ ಹೇಳಿದ್ದಾದ್ರೂ ಯಾಕೆ? ವಿಕ್ಟರಿ ವೆಂಕಟೇಶ್ ಮತ್ತು ನಟಿ ಸೌಂದರ್ಯ ನಡುವಿನ ಸಂಬಂಧ ಮುರಿದು ಬೀಳಲು ಕಾರಣ ಏನು? ಜಗಪತಿ ಬಾಬು ಸೌಂದರ್ಯಗೆ ತನ್ನ ಸ್ವಂತ ಮನೆಯನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾದ್ರೂ ಯಾಕೆ? ತೆಲುಗು ನಟ ರಾಜೇಂದ್ರ ಪ್ರಸಾದ್ ಮತ್ತು ಸೌಂದರ್ಯ ನಡುವೆ ಆ ರಾತ್ರಿ ನಡೆದಿದ್ದಾದ್ರೂ ಏನು? ಸೌಂದರ್ಯಗೆ ಈಕೆ ಒಬ್ಳು ನತದೃಷ್ಟೆ ದುರಾದೃಷ್ಟವಂತೆ ಅಂತ ಅವಮಾನ ಮಾಡಿದ್ದಾದ್ರೂ ಯಾರು ಎಂಬ ಎಲ್ಲ ರಹಸ್ಯಕಾರಿ ಆಸಕ್ತಿಭರಿತ ಕುತೂಹಲದಾಯಕ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ, ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಸೌಮ್ಯ ಅಲಿಯಾಸ್ ಸೌಂದರ್ಯ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಎರಡನೇ ಇಸ್ವಿ ಜುಲೈ ಹದಿನೆಂಟನೇ ತಾರೀಕು ಕರ್ನಾಟಕದಲ್ಲಿನ ಕೋಲಾರ ಜಿಲ್ಲೆಯ ಗಂಜಿಗುಂಟ ಅನ್ನುವ ಗ್ರಾಮದಲ್ಲಿ. ತಂದೆ ಕೆ ಎಸ್ ಸತ್ಯನಾರಾಯಣ ಅಯ್ಯರ್, ತಾಯಿ ಮಂಜುಳಾ. ಇನ್ನು ಈಕೆಗೆ ಅಮರ್ನಾಥ್ ಎಂಬ ಅಣ್ಣ ಕೂಡ ಇದ್ದ. ಇನ್ನು ಈ ಸೌಂದರ್ಯ ತಂದೆ ಕೆ ಎಸ್ ಸತ್ಯನಾರಾಯಣ ಅವರು ಗಂಜಿಗುಂಟೆಯಲ್ಲಿ ಹುಟ್ಟಿ ಬೆಳೆದು ಮುಳುಬಾಗಿಲಿನಲ್ಲಿ ನಡೆಯುವ ನಾಟಕಗಳಿಗೆ ಕತೆ ಬರೆಯುತ್ತಾ ಇದ್ದುದರಿಂದ ಈತನಿಗೆ ಚಿಕ್ಕ ವಯಸ್ಸಿನಿಂದನೇ ಸಿನಿಮಾ ರಂಗದ ಮೇಲೆ ಆಸಕ್ತಿ ಬಂದು ತನ್ನ ಹತ್ರ ಇದ್ದಂತಹ ಅಲ್ಪ ಸ್ವಲ್ಪ ಆಸ್ತಿಯೆಲ್ಲ ಮಾರಿ ಆಗಿನ ಕಾಲದಲ್ಲೇ ಕಲ್ಯಾಣ್ ಕುಮಾರ್ನ ಹೀರೋ ಆಗಿ ಜಯಲಲಿತಾನ ಹೀರೋಯಿನ್ ಆಗಿ ಮಾಡಿಕೊಂಡು ನನ್ನ ಕರ್ತವ್ಯ ಎಂಬ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ರು. ಆದ್ರೆ ಆ ಸಿನಿಮಾ ಅಟ್ಟರ್ ಫ್ಲಾಪ್ ಆಗಿದ್ದರಿಂದ ಇವರಿಗೆ ಬೇಜಾರಾಗಿ ಸಿನಿಮಾ ಇಂಡಸ್ಟ್ರಿ ಸಾವಾಸನೆ ಸಾಕು ಅಂತ ಒಂದು ಸಣ್ಣ ಹೋಟೆಲ್ ಅನ್ನು ಆರಂಭಿಸಿ ಮಂಜುಳಾ ಎಂಬ ಹುಡುಗಿನ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಯಲ್ಲಿ ಮದುವೆ ಆಗಿ ಇವರಿಬ್ಬರ ಅನ್ಯೋನ್ಯ ಸಂಸಾರಕ್ಕೆ ಸಾಕ್ಷಿಯಾಗಿ ಅಮರ್ನಾಥ್ ಎಂಬ ಒಂದು ಗಂಡು ಮಗು, ಸೌಂದರ್ಯ ಎಂಬ ಒಂದು ಹೆಣ್ಣು ಮಗು ಜನಿಸಿತ್ತು. ಆದ್ರೆ ಈ ರೀತಿ ಮಕ್ಕಳು ಹುಟ್ಟಿದ ಮೇಲೆ ಇವರಿಗೆ ಮತ್ತೆ ಸಿನಿಮಾಗಳ ಮೇಲೆ ಆಸಕ್ತಿ ಬಂದು ಮದ್ರಾಸ್ಗೆ ಹೋಗಿ ಅಲ್ಲಿ ಕಂಡ್ ಕಂಡವರ ಕಾಲಿಡಿದು ಶ್ರೀನಾಥ್ನ ಹೀರೋ ಆಗಿ ಮಾಡಿಕೊಂಡು ಬ್ಯಾಕ್ ಟು ಬ್ಯಾಕ್ ನಾನು ಬಾಳಬೇಕು ಮತ್ತು ಧನಲಕ್ಷ್ಮಿ ಎಂಬ ಸಿನಿಮಾನ ನಿರ್ದೇಶನ ಮಾಡಿದಾಗ ಆ ಎರಡೂ ಸಿನಿಮಾಗಳು ಅಟ್ಟರ್ ಫ್ಲಾಪ್ ಆಗಿದ್ರಿಂದ ಈತನಿಗೆ ಜೀವನದ ಮೇಲೆ ಜಿಗುಪ್ಸೆ ಬಂದು ಮದ್ಯಪಾನ ಮಾಡಲು ಆರಂಭಿಸಿ ಸಿನಿಮಾಗಳ ಚಟದಿಂದ ಆಚೆ ಬರಲು ಆಗದೆ ಮತ್ತೆ ಸಾಲ ಮಾಡಿ ಗಗನ, ಸಂಸಾರ ನೌಕೆ, ಬೇಡಿ ಎಂಬ ಸಿನಿಮಾನ ನಿರ್ಮಾಣ ಮಾಡಿ ಆ ಸಿನಿಮಾಗಳು ಇವನ ದುರಾದೃಷ್ಟಕ್ಕೆ ಸೋತು ಹೋಗಿದ್ದರಿಂದ ಸಾಲ ಕೊಟ್ಟವರು ಮರ್ಯಾದೆಯಿಂದ ನಮ್ಮ ದುಡ್ಡು ಕೊಡುವಂತ ಬಾಯಿಗೆ ಬಂದ ಹಾಗೆ ಬೈದಿದ್ದರಿಂದ ರಾತ್ರೋರಾತ್ರಿ ಬೆಂಗಳೂರಿಗೆ ಓಡಿ ಬಂದು ಜೀವನ ನಡೆಸಲು ಸಣ್ಣ ಪುಟ್ಟ ಸಿನಿಮಾಗಳಿಗೆ ಡೈಲಾಗ್ ಬರೀತಾ ಇದ್ರು. ಇನ್ನು ಈ ಸಮಯದಲ್ಲೇ ಸೌಂದರ್ಯ ಹತ್ತನೇ ಕ್ಲಾಸ್ ವರೆಗೆ ತಮ್ಮ ಊರಿನಲ್ಲೇ ಓದಿ ಕಾಲೇಜು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬಂದು ಕಾಲೇಜೊಂದಕ್ಕೆ ಜಾಯ್ನ್ ಆಗಿದ್ರು. ಇನ್ನು ಈಕೆ ಓದಿನಲ್ಲಿ ತುಂಬಾ ಚುರುಕಾಗಿದ್ದರಿಂದ ಒಳ್ಳೆ ಮಾರ್ಕ್ಸ್ ನ ತೆಗೆದುಕೊಂಡು ಎಂ ಬಿ ಬಿ ಎಸ್ ಗೆ ಜಾಯ್ನ್ ಆಗಿ ಓದಿನ ಕಡೆ ಫುಲ್ ಗಮನ ಕೊಟ್ಟಿದ್ರು. ಆದ್ರೆ ಅದೇ ಸಮಯದಲ್ಲಿ ಸೌಂದರ್ಯ ತಂದೆಗೆ ಸಾಲ ಕೊಟ್ಟವರೆಲ್ಲ ಇವರ ಮನೆ ಮುಂದೆ ಬಂದು ಗಲಾಟೆ ಮಾಡಿ ಮರ್ಯಾದೆ ತೆಗಿತಾ ಇದ್ದಿದ್ರಿಂದ ಕೆ ಎಸ್ ಸತ್ಯನಾರಾಯಣ ಮಗಳನ್ನ ದೊಡ್ಡ ಹೀರೋಯಿನ್ ಮಾಡಿ ಆ ಸಾಲನೆಲ್ಲ ತೀರಿಸಬೇಕು ಅಂತ ಅಂದ್ಕೊಂಡ್ರು. ಇದರಿಂದ ತಮಗೆ ಪರಿಚಯ ಇದ್ದ ಡೈರೆಕ್ಟರ್ ಸಿದ್ದಲಿಂಗಯ್ಯ ಅವರ ಬಳಿ ಸಹಾಯ ಕೇಳಿದಾಗ ಅವರು ಈತನ ಕಷ್ಟನ ನೋಡಲಾಗದೆ ಸೌಂದರ್ಯಗೆ ತಮ್ಮ ಸಿನಿಮಾದಲ್ಲಿ ಚಾನ್ಸ್ ಕೊಡಲು ಒಪ್ಕೊಂಡ್ರು. ಆಗ ಕೆ ಎಸ್ ಸತ್ಯನಾರಾಯಣ ಸೌಂದರ್ಯಗೆ ತನ್ನ ಕಷ್ಟ ಎಲ್ಲ ಹೇಳಿ ಒಪ್ಪಿಸಿ ಮಗಳನ್ನ ಕಾಲೇಜಿಂದ ಬಿಡಿಸಿ ಸಿದ್ದಲಿಂಗಯ್ಯ ಅವರ ಬಳಿ ಸೌಂದರ್ಯನ ಕರ್ಕೊಂಡು ಹೋದಾಗ ಅವರಿಗೆ ಈ ಸೌಂದರ್ಯಳ ಅಂದ ಚಂದ ಇಷ್ಟ ಆಗಿ ತಾವಾಗ ನಿರ್ದೇಶನ ಮಾಡುತ್ತಿದ್ದ ಬಾನನ್ನ ಪ್ರೀತಿಸು ಎಂಬ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ರು. ಇನ್ನು ಆ ಸಿನಿಮಾ ಹೀರೋ ಶಶಿಕುಮಾರ್ ಅದೇ ಸಮಯದಲ್ಲಿ ಸೌಂದರ್ಯಾಳ ಮುಗ್ಧತೆಗೆ ಮನಸೋತು ತಮ್ಮ ಗಂಧರ್ವ ಎಂಬ ಸಿನಿಮಾದಲ್ಲೂ ಸೌಂದರ್ಯಗೆ ಅವಕಾಶ ಕೊಡಿಸಿದ್ರು ಕೂಡ ಸೌಂದರ್ಯ ದುರಾದೃಷ್ಟಕ್ಕೆ ಬಾನನ್ನ ಪ್ರೀತಿಸು ಮತ್ತು ಗಂಧರ್ವ ಎರಡೂ ಸಿನಿಮಾಗಳು ಅಟ್ಟರ್ ಫ್ಲಾಪ್ ಆಗಿದ್ದರಿಂದ ಕೆ ಎಸ್ ಸತ್ಯನಾರಾಯಣ ಅವರಿಗೆ ಬೇಜಾರಾಗಿ ಕನ್ನಡ ಚಿತ್ರರಂಗವನ್ನೇ ನಂಬಿಕೊಂಡಿದ್ರೆ ಆಗಲ್ಲ ಅಂತ ತನಗೆ ತಿಳಿದಿದ್ದ ತೆಲುಗು ಸಿನಿಮಾಗಳ ನಿರ್ದೇಶಕ ತ್ರಿಪುರನೇನಿ ಶ್ರೀಪ್ರಸಾದ್ ಬಳಿ ತಮ್ಮ ಮಗಳ ಬಗ್ಗೆ ಹೇಳಿದಾಗ ಅವರು ನಂತರ ನೇರವಾಗಿ ಬೆಂಗಳೂರಿಗೆ ಬಂದು ಸೌಂದರ್ಯನ ನೋಡಿ ತಮ್ಮ ರೈತು ಭಾರತ ಎಂಬ ಸಿನಿಮಾದಲ್ಲಿ ಸೌಂದರ್ಯಗೆ ಹೀರೋಯಿನ್ ಆಗಿ ಚಾನ್ಸ್ ಕೊಟ್ಟಿದ್ರು. ಆದ್ರೆ ಈ ಸಿನಿಮಾ ಹಣಕಾಸಿನ ಸಮಸ್ಯೆಗೆ ಸಿಕ್ಕಿ ಹಾಕಿಕೊಂಡು ಎರಡು ವರ್ಷ ಲೇಟ್ ಆಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ದಾರುಣವಾಗಿ ಸೋತೋಯ್ತು. ಇದರಿಂದ ಸೌಂದರ್ಯ ಕೆರಿಯರ್ ಇಲ್ಲಿಗೆ ಮುಗ್ದೋಯ್ತು ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅದೇ ಸಮಯದಲ್ಲಿ ಈಕೆ ಅದೃಷ್ಟಕ್ಕೆ ಆಗಿನ ಕಾಲದ ತೆಲುಗು ಚಿತ್ರರಂಗದ ಸೂಪರ್ ಸ್ಟಾರ್ ರಾಜೇಂದ್ರ ಪ್ರಸಾದ್ ಪರಿಚಯ ಸೌಂದರ್ಯಗಾಗಿ ಅವರು ತನ್ನ ಮುಂಬರುವ ಸಿನಿಮಾದಲ್ಲಿ ಸೌಂದರ್ಯಗೆ ತನ್ನ ಜೊತೆಯಲ್ಲಿ ನಟಿಸುವ ಚಾನ್ಸ್ ಕೊಟ್ಟಿದ್ರಿಂದ ರಾಜೇಂದ್ರ ಪ್ರಸಾದ್ ಜೊತೆ ಸೌಂದರ್ಯ ರಾಜೇಂದ್ರುಡು ಗಜೇಂದ್ರುಡು ಎಂಬ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸುತ್ತಾ ರಾಜೇಂದ್ರ ಪ್ರಸಾದ್ಗೆ ಫುಲ್ ಹತ್ರ ಆಗಿದ್ದರಿಂದ ಆತನಿಗೆ ಖುಷಿಯಾಗಿ ಮೊದಲೇ ಅವನು ಸಕ್ಸಸ್ಫುಲ್ ಹೀರೋ ಆಗಿದ್ದರಿಂದ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಗಳನ್ನ ತಾನು ಹೇಳುವ ರೀತಿ ಕೇಳುವ ಹಾಗೆ ಮಾಡ್ಕೊಂಡಿದ್ದರಿಂದ ಸೌಂದರ್ಯಗೆ ಫುಲ್ ಅನುಕೂಲನೇ ಆಗಿತ್ತು. ಆದ್ರೆ ಇದೇ ಸಮಯದಲ್ಲಿ ಸೌಂದರ್ಯ ಅಭಿನಯದ ಇನ್ನೊಂದು ಚಿತ್ರ ಮನವರಾಲು ಪೆಳ್ಳಿ ಎಂಬ ಸಿನಿಮಾ ರಿಲೀಸ್ ಆಗಿ ದಾರುಣವಾಗಿ ಸೋತು ಹೋಗಿದ್ರಿಂದ ಜನ ಎಲ್ಲ ಇವಳು ನತದೃಷ್ಟೇ, ಇವಳ ಕಾಲ್ಗುಣ ಸರಿ ಇಲ್ಲ, ಇವಳನ್ನ ಹಾಕಿಕೊಂಡು ಸಿನಿಮಾ ಮಾಡಿದ್ರೆ ಯಶಸ್ವಿ ಆಗಲ್ಲ, ಇವಳು ಅಭಿನಯಿಸಿದ ಎಲ್ಲಾ ಸಿನಿಮಾಗಳು ಫ್ಲಾಪ್ ಆಗಿದೆ ಅಂತ ಬಾಯಿಗೆ ಬಂದ ಹಾಗೆ ಸೌಂದರ್ಯನ ಬೈಯಲು ಆರಂಭಿಸಿದ್ರು. ಆಗ ಸೌಂದರ್ಯ ಮನಸ್ಸಿಗೆ ಬೇಜಾರಾಗಿ ಇನ್ನು ಮುಂದೆ ಯಾವ ಸಿನಿಮಾದಲ್ಲೂ ನಟಿಸಬಾರ್ದು ಅಂತ ಅಂದ್ಕೊಂಡ್ರು. ಆದ್ರೆ ಇವಳ ಅದೃಷ್ಟಕ್ಕೆ ಅದೇ ಸಮಯದಲ್ಲಿ ರಿಲೀಸ್ ಆದ ಭಕ್ತಿ ಪ್ರಧಾನ ಚಿತ್ರ ಅಮ್ಮವರು ಮತ್ತು ರಾಜೇಂದ್ರ ಪ್ರಸಾದ್ ಜೊತೆ ಇವರು ನಟಿಸಿದ್ದ ರಾಜೇಂದ್ರುಡು ಗಜೇಂದ್ರುಡು ಸಿನಿಮಾ ರಿಲೀಸ್ ಆಗಿ back to back super duper hit ಆಗಿದ್ದರಿಂದ ಸೌಂದರ್ಯ ಸ್ಟಾರ್ ಹೀರೋಯಿನ್ ಆಗಿ ಮತ್ತೆ ರಾಜೇಂದ್ರ ಪ್ರಸಾದ್ ಜೊತೆ ಸೇರಿ ಮಾಯಲೋಡು ಎಂಬ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಆ ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ ಆಗಿದ್ದರಿಂದ ಸೌಂದರ್ಯ ಮತ್ತು ರಾಜೇಂದ್ರ ಪ್ರಸಾದ್ ನಡುವೆ ಒಳ್ಳೆ ಸಂಬಂಧ ಅನ್ನೋದು ಬೆಳೆದು ರಾಜೇಂದ್ರ ಪ್ರಸಾದ್ ಮತ್ತೆ ತನ್ನ ಮೇಡಮ್ ಎಂಬ ಸಿನಿಮಾದಲ್ಲಿ ಸೌಂದರ್ಯಗೆ ಚಾನ್ಸ್ ಕೊಟ್ಟಿದ್ದ. ಇದರಿಂದ ಇವರಿಬ್ಬರ ಸಂಬಂಧದ ಬಗ್ಗೆ ಎಲ್ಲ ಪೇಪರ್ ಮತ್ತು ಟಿವಿ ಚಾನೆಲ್ಗಳಲ್ಲಿ ಬಂದು ದೊಡ್ಡ ನ್ಯೂಸೇ ಆಗಿತ್ತು. ಇದರಿಂದ ಸೌಂದರ್ಯಗೆ ಫುಲ್ ಪಬ್ಲಿಸಿಟಿ ಸಿಕ್ಕಿ ಈಕೆ ಫುಲ್ ಫೇಮಸ್ ಆಗಿದ್ಲು. ಆದ್ರೆ ಅದೇ ಸಮಯದಲ್ಲಿ ಸೌಂದರ್ಯ ಅಭಿನಯಿಸಿದ ಇನ್ಸ್ಪೆಕ್ಟರ್ ಝಾನ್ಸಿ, ಮಾಯಾದಾರಿ ಮೋಸಗಾಡು, ದೊಂಗಲ್ಲುಡು, ಅನ್ನ ಚೆಲ್ಲುಲು ಅಂತ ಒಂದರಿಂದ ಒಂದರಂತೆ ಏಳು ಸಿನಿಮಾಗಳು ರಿಲೀಸ್ ಆಗಿ ಅವೆಲ್ಲ ದಾರುಣವಾಗಿ ಸೋತು ಹೋಗಿದ್ದರಿಂದ ಸೌಂದರ್ಯ ಪರಿಸ್ಥಿತಿ ಮತ್ತೆ ಹದಗೆಟ್ಟಿತ್ತು. ಇನ್ನು ಈ ಕಡೆ ಆ ನೋವನ್ನ ಈಕೆ ಅನುಭವಿಸ್ತಾ ಇದ್ರೆ, ಇನ್ನೊಂದು ಕಡೆ ಸೌಂದರ್ಯ ತಂದೆ ಮಗಳು ಕಷ್ಟಪಟ್ಟು ದುಡಿದ ಹಣದಿಂದ ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಅವೆಲ್ಲ ಸೋತು ಹೋಗಿದ್ರಿಂದ ಸೌಂದರ್ಯ ಮತ್ತೆ ಸಾಲದ ಸುಳಿಗೆ ಸಿಕ್ಕಿ ಹಾಕಿಕೊಂಡ್ರು. ಆದ್ರೆ ಅದೇ ಸಮಯದಲ್ಲಿ ಈಕೆ ಅದೃಷ್ಟಕ್ಕೆ ಇವರಿಗೆ ಎಸ್ ವಿ ಕೃಷ್ಣಾರೆಡ್ಡಿ ಎಂಬ ನಿರ್ದೇಶಕನ ಪರಿಚಯ ಆಗಿ ಅವನು ಇವಳನ್ನ ಹಾಕಿಕೊಂಡು ಸೂಪರ್ ಸ್ಟಾರ್ ಕೃಷ್ಣನ್ನ ಹೀರೋ ಆಗಿ ಮಾಡಿಕೊಂಡು ನಂಬರ್ ಒನ್ ಅನ್ನುವ ಸಿನಿಮಾನ ತೆಗೆದು ಅದು ಹಿಟ್ಟಾಗಿದ್ದರಿಂದ ಮತ್ತೆ ಈಕೆನೆ ಹೀರೋಯಿನ್ ಆಗಿ ಮಾಡಿಕೊಂಡು ಟಾಪ್ ಹೀರೋ, ಪೆಳ್ಳಿ ಪಿಲ್ಲಲು, ಪ್ರೇಮಕು ಸ್ವಾಗತಂ ಎಂಬ ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದು ವಿಶೇಷ. ಇನ್ನು ಇದೇ ಸಂದರ್ಭದಲ್ಲಿ ಸೌಂದರ್ಯ ಅವರ ತಂದೆ ಕೆ ಎಸ್ ಸತ್ಯನಾರಾಯಣ ಚೆನ್ನಾಗಿ ಕುಡಿಯುತ್ತಾ ಇದ್ದುದರಿಂದ ಅವರ ಎರಡೂ ಕಿಡ್ನಿಗಳು ಹಾಳಾಗಿ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ಸತ್ತೋದ್ರು. ಇದರಿಂದ ಮನೆ ಜವಾಬ್ದಾರಿ ಪೂರ್ತಿ ಸೌಂದರ್ಯ ಮೇಲೇನೆ ಬಿದ್ದು ಹಗಲು ರಾತ್ರಿ ಎನ್ನದೆ ತಂದೆ ಮಾಡಿದ ಸಾಲ ತೀರಿಸಲು ಈಕೆ ದುಡಿಬೇಕಾಗಿ ಬಂತು. ಆದ್ರೆ ಆಗ ಈಕೆಗೆ ತೆಲುಗಿನ ಸ್ಟಾರ್ ನಟ ಜಗಪತಿ ಬಾಬು ಅವರ ಪರಿಚಯ ಆಗಿ ಇವರಿಬ್ಬರ ಮಧ್ಯ ಒಳ್ಳೆ ಸಂಬಂಧ ಅನ್ನೋದು ಶುರುವಾಗಿ ಅದು ಗಾಢವಾಗಿ ಇಬ್ಬರು ಒಬ್ಬರಿಗೊಬ್ಬರು ತುಂಬಾನೇ ಹತ್ತಿರ ಆಗಿ ಅಲ್ಲರಿ ಪ್ರೇಮಿಕುಡು, ಶುಭಲಗ್ನಂ, ಬಲೆ ಬುಲ್ಲೋಡು, ಮೂಡು ಮಕ್ಕಳ ಚುಕ್ಕಲಾಟ ಅಂತ ಹದಿನಾಲ್ಕು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ರು. ಆ ಸಮಯದಲ್ಲೇ ಜಗಪತಿ ಬಾಬು ಸೌಂದರ್ಯ ಕಷ್ಟದಲ್ಲಿರುವುದನ್ನು ನೋಡಲಾಗದೆ ಈಕೆಗೆ ಸಾಲ ಎಲ್ಲ ತೀರಿಸಲು ಸಹಾಯ ಮಾಡಿ ಹೈದರಾಬಾದ್ನಲ್ಲಿ ಗಿಫ್ಟ್ ಆಗಿ ಒಂದು ಬಂಗಲೆಯನ್ನ ಕೊಟ್ಟಿದ್ರಿಂದ ಇವರಿಬ್ಬರ ಸಂಬಂಧದ ಬಗ್ಗೆ ಮೀಡಿಯಾದಲ್ಲಿ ಬಂದು ಫುಲ್ ನ್ಯೂಸ್ ಆಗಿ ಇವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ, ಸದ್ಯದಲ್ಲೇ ಮದುವೆ ಆಗ್ತಾರೆ ಅಂತ ಎಲ್ಲರೂ ಮಾತನಾಡಲು ಆರಂಭಿಸಿ ಅದು ಎಲ್ಲಾ ಕಡೆ ವೈರಲ್ ಆಗಿ ಜಗಪತಿ ಬಾಬು ಹೆಂಡತಿಗೆ ಈ ವಿಷಯ ಗೊತ್ತಾಗಿ ದೊಡ್ಡ ಜಗಳನೆ ಆಗಿ ಸೌಂದರ್ಯ ಮತ್ತು ಜಗಪತಿ ಬಾಬು ಸಂಬಂಧ ಅಲ್ಲಿಗೆ ಮುರಿದು ಬಿದ್ದಿತ್ತು. ಇನ್ನು ಅಷ್ಟೊತ್ತಿಗೆ ಸೌಂದರ್ಯ ಕೂಡ ಸಾಲ ಎಲ್ಲ ತೀರಿಸಿ ಒಂದಿಷ್ಟು ಆಸ್ತಿ ಕೂಡ ಸಂಪಾದಿಸಿದ್ರು. ಇದರಿಂದ ತೆಲುಗು ಹೀರೋ ವೆಂಕಟೇಶ್ ಜೊತೆ ಸೇರಿ ಸೂಪರ್ ಅನ್ನುವ ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕಾದ್ರೆ ಇವರಿಬ್ರು ಕ್ಲೋಸ್ ಆಗಿ ಅನಂತರದ ಗಾಢವಾಗಿ ಇಂಟ್ಲೋ ಇಲ್ಲಾಲು, ಒಂಟಿಂಟ್ಲೋ ಪ್ರಿಯರಾಲು, ಪವಿತ್ರ ಬಂಧಂ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಜೊತೆಯಾಗಿ ಆಕ್ಟ್ ಮಾಡಿದ್ರಿಂದ ಇವರಿಬ್ಬರ ನಡುವಿನ ಸ್ನೇಹ ಪ್ರೀತಿಯಾಗಿ ಬದಲಾಗಿ ಜಯಂ ಮನೆದೇರ, ರಾಜ, ದೇವಿ ಪುತ್ರುಡು ಎಂಬ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದಾಗ ಇವರಿಬ್ಬರ ಬಗ್ಗೆ ಅವತ್ತಿನ ಕಾಲದ ಪತ್ರಿಕೆಗಳಲ್ಲಿ, ಮ್ಯಾಗಝಿನ್ಗಳಲ್ಲಿ ದೊಡ್ಡ ನ್ಯೂಸ್ ಆಗಿ ಅದಾಗಲೇ ವೆಂಕಟೇಶ್ಗೆ ಮದುವೆ ಆಗಿ ನಾಲ್ಕು ಜನ ಮಕ್ಕಳಿದ್ರು. ಆತ ಸೌಂದರ್ಯನ ತುಂಬಾ ಪ್ರೀತಿಸಲು ಆರಂಭಿಸಿದ್ರಿಂದ ತನ್ನ ಹೆಂಡತಿಗೆ ಡೈವರ್ಸ್ ಕೊಟ್ಟು ಸೌಂದರ್ಯನೇ ಮದುವೆಯಾಗಿ ಆಕೆ ಜೊತೆನೆ ಸಂಸಾರ ಮಾಡಬೇಕು ಅಂತ ಅಂದ್ಕೊಂಡ್ರು. ಇನ್ನು ನಂತರ ಈ ವಿಷಯ ವೆಂಕಟೇಶ್ ಅವರ ಅಪ್ಪ ರಾಮಾನಾಯ್ಡುಗೆ ಗೊತ್ತಾಗಿ ಅವರ ಮನೆಯಲ್ಲಿ ದೊಡ್ಡ ಜಗಳ ಆಗಿ ಇವರ ಸಂಸಾರನೇ ಒಡೆದು ಹೋಗುವ ಪರಿಸ್ಥಿತಿಗೆ ಬಂದಿದ್ದರಿಂದ ರಾಮಾನಾಯ್ಡು ವೆಂಕಟೇಶ್ಗೆ ಎಷ್ಟೇ ಬುದ್ಧಿ ಹೇಳಿದ್ರು ಆತ ಕೇಳದೇ ಇದ್ದುದರಿಂದ ರಾಮಾನಾಯ್ಡು ಅವರಿಗೆ ಬೇರೆ ದಾರಿನೇ ಇಲ್ಲದೆ ವೆಂಕಟೇಶ್ ಹೆಂಡತಿ ನೀರಜಾನ ಕರ್ಕೊಂಡು ಹೋಗಿ ತಮ್ಮ ಮನೆಯ ಪರಿಸ್ಥಿತಿನ ಸೌಂದರ್ಯ ಹತ್ರ ಹೇಳ್ಕೊಂಡಿದ್ರಿಂದ ನನ್ನಿಂದ ಇವ್ರ ಜೀವನ ಹಾಳಾಗೋದು ಬೇಡ ಅಂತ ತೀರ್ಮಾನ ಮಾಡಿ, ಮತ್ತು ಅದಾಗ್ಲೇ ರಾಮ ನಾಯ್ಡು ಬಹಳ ದೊಡ್ಡ ಪ್ರೊಡ್ಯೂಸರ್ ಆಗಿದ್ದರಿಂದ ಅವರನ್ನ ಎದುರು ಹಾಕಿಕೊಳ್ಳಲು ಆಗದೆ ಸೌಂದರ್ಯ ವೆಂಕಟೇಶ್ ಇಂದ ದೂರ ಆಗ್ತೀನಿ ಅಂತ ಹೇಳಿದ್ರು. ಆದ್ರೆ ಈ ರೀತಿ ಸೌಂದರ್ಯ ಹೇಳಿದ್ರು ನಮ್ದೆ ರಾಮಾನಾಯ್ಡು ಅವರು ವೆಂಕಟೇಶ್ಗೆ ಸೌಂದರ್ಯ ಕೈಲಿ ರಾಖಿ ಕಟ್ಟಿಸಿ ಅಣ್ಣ ಅಂತ ಕರೆಸಿದ್ರು. ಇನ್ನು ಇಷ್ಟೆಲ್ಲ ಆದ ನಂತರ ಕೂಡ ಸೌಂದರ್ಯ ಹೆಸರು ಆಗಿನ ಕಾಲದ ಸ್ಟಾರ್ಗಳಾದ ಚಿರಂಜೀವಿ, ನಾಗಾರ್ಜುನ, ಶ್ರೀಕಾಂತ್ ಜೊತೆ ಕೂಡ ಅನೇಕ ಸಾರಿ ಕೇಳಿ ಬಂದಿತ್ತು. ಇದೆಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಾಮನ್ ಮತ್ತು ಚಾನ್ಸ್ಗಳಿಗಾಗಿ ಎಲ್ಲ ಹೀರೋಯಿನ್ಗಳು ದೊಡ್ಡ ಹೀರೋಗಳಿಗೆ ಹತ್ರ ಆಗೋದು ಪಂಡ್ರಿಬಾಯಿ ಕಾಲದಿಂದ ನಾವು ನಡ್ಕೊಂಡು ಬಂದಿರೋದೇನೆ ಅಂತ ಹೇಳ್ಬೋದು. ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ಕನ್ನಡದ ನಟ ವಿ ರವಿಚಂದ್ರನ್ ಅದೇ ಸಮಯದಲ್ಲಿ ಸಿಪಾಯಿ ಎನ್ನುವ ಸಿನಿಮಾವೊಂದನ್ನು ಆರಂಭಿಸಿ ಆ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಸೌಂದರ್ಯನ ಆಯ್ಕೆ ಮಾಡಿಕೊಂಡು ಪದೇ ಪದೇ ಆ ಸಿಪಾಯಿ ಸಿನಿಮಾದ ಮರು ಚಿತ್ರೀಕರಣ ಮಾಡ್ತಾ ಇದ್ದುದರಿಂದ ಸೌಂದರ್ಯಗೆ ಬೇಜಾರಾಗಿ ಇವರಿಬ್ಬರ ಮಧ್ಯೆ ಜಗಳ ಆಗಿ ಮತ್ತೆ ರವಿಚಂದ್ರನ್ ಜೊತೆ ನಾನು ನನ್ನ ಹೆಂಡತಿರು ಎಂಬ ಸಿನಿಮಾದಲ್ಲಿ ಅದಾಗೇ ನಟಿಸಲು ಒಪ್ಕೊಂಡಿದ್ರು ಕೂಡ ಸೌಂದರ್ಯ ಮತ್ತೆ ಇವನ ಸಾವಾಸನೆ ಬೇಡ ಅಂತ ಆ ಸಿನಿಮಾದಲ್ಲಿ ನಟಿಸಲು ರಿಜೆಕ್ಟ್ ಮಾಡಿದ್ರಿಂದ ಆ ಸಿನಿಮಾ ಪ್ರೊಡ್ಯೂಸರ್ ರಾಕ್ಲೈನ್ ವೆಂಕಟೇಶ್ಗೆ ಬೇಜಾರಾಗಿ ಅದಾಗಲೇ ಒಪ್ಕೊಂಡಿರೋ ಸಿನಿಮಾದಲ್ಲಿ ಯಾಕೆ ನಟಿಸಲ್ಲ ಅಂತ ಸೌಂದರ್ಯ ಮನೆ ಮುಂದೆ ಸ್ಟ್ರೈಕ್ ಮಾಡ್ತೀನಿ ಅಂತ ಎದುರಿಸಿದ್ರು. ಇದರಿಂದ ಸೌಂದರ್ಯಗೆ ಬೇರೆ ದಾರಿನೇ ಇಲ್ಲದೆ ಆ ಸಿನಿಮಾದಲ್ಲಿ ನಟಿಸಲು ಒಪ್ಕೊಂಡ್ರು. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ನಂತರ ಸೌಂದರ್ಯಗೆ ಸಿನಿಮಾಗಳಲ್ಲಿ ಚಾನ್ಸ್ಗಳೇ ಬರೋದು ನಿಂತು ಹೋಗಿದ್ದರಿಂದ ಶಿವ ಮತ್ತು ಸತ್ಯದಂತಹ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದ ಜೆ ಡಿ ಚಕ್ರವರ್ತಿ ಸೌಂದರ್ಯನ ಮದುವೆ ಮಾಡ್ಕೋಬೇಕು ಅಂತ ಪ್ರಪೋಸ್ ಮಾಡಿದ್ರು. ಆದ್ರೆ ಸೌಂದರ್ಯಗೆ ಅದುವರೆಗಾಗಿದ್ದ ಲವ್ ಬ್ರೇಕಪ್ ಗಳಿಂದ ಬೇಜಾರಾಗಿ ಈ ಸಿನಿಮಾ ಇಂಡಸ್ಟ್ರಿ ಸಾವಾಸನೆ ಬೇಡ ಅಂತ ತೀರ್ಮಾನ ಮಾಡಿ ತೆಲುಗು ಚಿತ್ರರಂಗದಲ್ಲಿ ಚಾನ್ಸ್ಗಳು ಕಡಿಮೆ ಆಗಿದ್ರಿಂದ ಕನ್ನಡ ಭಾಷೆಯಲ್ಲಿ ಧಾರಾವಾಹಿಗಳನ್ನ ಪ್ರೊಡ್ಯೂಸ್ ಮಾಡಬೇಕು ಅಂತ ಆರಂಭಿಸಿ ಗೃಹಬಂಧಂ ಎಂಬ ಸೀರಿಯಲ್ ನ ನಿರ್ಮಾಣ ಮಾಡಿದಾಗ ಆ ಸೀರಿಯಲ್ ಜನರಿಗೆ ಅಷ್ಟಾಗಿ ಇಷ್ಟ ಆಗ್ಲಿಲ್ಲ. ಇನ್ನು ಆಗೆಲ್ಲ ಹೀರೋಯಿನ್ಗಳಿಗೆ ಅವಕಾಶ ಕಡಿಮೆ ಆದ್ರೆ ಒಂದು ಯಾರನ್ನಾದ್ರೂ ಮದುವೆ ಆಗ್ತಿದ್ರು, ಇನ್ನೊಂದು ರಾಜಕೀಯಕ್ಕೆ ಸೇರ್ತಿದ್ರು. ಆ ರೀತಿಯಲ್ಲಿ ರೋಜಾ ಟಿಡಿಪಿ ಎಂಬ ಪಾರ್ಟಿ ಸೇರಿದ್ರಿಂದ ಸೌಂದರ್ಯ ಕೂಡ ತಾನೂ ರಾಜಕೀಯಕ್ಕೆ ಸೇರಬೇಕು ಅಂತ ತೀರ್ಮಾನಿಸಿ ಬಿಜೆಪಿ ಪಕ್ಷಕ್ಕೆ ಸೇರಿದ್ರು. ಇನ್ನು ಅಷ್ಟೊತ್ತಿಗೆ ಈಕೆ ಅಣ್ಣನಿಗೆ ಮದುವೆ ಆಗಿ ಮಕ್ಕಳು ಕೂಡ ಇದ್ದಿದ್ರಿಂದ ಸೌಂದರ್ಯ ತಾಯಿ ಸೌಂದರ್ಯಾಗೂ ಮದುವೆ ಮಾಡಬೇಕು ಅಂತ ಡಿಸೈಡ್ ಆಗಿ ತಮ್ಮ ಸಂಬಂಧಿಕರ ಹುಡುಗ ಬೆಂಗಳೂರಿನಲ್ಲೇ ಸೆಟಲ್ ಆಗಿದ್ದ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ರಘು ಎಂಬುವರ ಜೊತೆ ಸೌಂದರ್ಯಗೆ ಬಹಳ ಸಿಂಪಲ್ ಆಗಿ ಮದುವೆ ಮಾಡಿಸಿದ್ರು. ಈ ರೀತಿ ಮದುವೆ ಆದ ನಂತರ ಸೌಂದರ್ಯ ಸೀತಯ್ಯ ಕನ್ನಡದಲ್ಲಿ ಆಪ್ತಮಿತ್ರ, ತೆಲುಗಿನಲ್ಲಿ ಮೋಹನ್ ಬಾಬು ಜೊತೆ ಶಿವಶಂಕರ ಎಂಬ ಸಿನಿಮಾಗಳಲ್ಲಿ ನಟಿಸಿ ಕಂಪ್ಲೀಟ್ ಮಾಡಿ ತನ್ನ ದಾಂಪತ್ಯದ ಕಡೆ ಗಮನ ಹರಿಸಿದಾಗ ಸೌಂದರ್ಯ ಮತ್ತು ರಘು ಅವರ ಅನ್ಯೋನ್ಯ ಸಂಸಾರಕ್ಕೆ ಗುರುತಾಗಿ ಈಕೆ ಪ್ರೆಗ್ನೆಂಟ್ ಆದ್ರು. ಆದ್ರೆ ಅದೇ ಸಮಯದಲ್ಲಿ ಎಲೆಕ್ಷನ್ ಬಂದು ಬಿಜೆಪಿ ಪಾರ್ಟಿ ಸೌಂದರ್ಯಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಸ್ಟಾರ್ ಕ್ಯಾಂಪೇನರ್ ಆಗಿ ಆಯ್ಕೆ ಮಾಡಿದ್ರಿಂದ ಆಂಧ್ರದಲ್ಲಿ ಅದಾಗ್ಲೇ ಸೌಂದರ್ಯಗೆ ಒಳ್ಳೆ ಹೆಸರು ಕೂಡ ಇದ್ದುದರಿಂದ ತೆಲುಗು ಚಿತ್ರರಂಗದಲ್ಲಿ ಸ್ಟಾರ್ ಆಗಿದ್ದ ಸೌಂದರ್ಯನ ಆಂಧ್ರದಲ್ಲಿ ಪ್ರಚಾರಕ್ಕೆ ಬಳಸಿಕೊಳ್ಳಲು ಪಕ್ಷ ತೀರ್ಮಾನಿಸಿದ್ದರಿಂದ ಈಕೆ ಕರೀಂನಗರಕ್ಕೆ ಚುನಾವಣಾ ಪ್ರಚಾರಕ್ಕೆ ಹೋಗಲು ಡಿಸೈಡ್ ಆಗಿ, ಆಗ ಇವರ ಗಂಡ ರಘು ಬ್ಯುಸಿಯಾಗಿದ್ದರಿಂದ ಈಕೆ ಅಣ್ಣ ಅಮರ್ನಾಥನೇ ಸೌಂದರ್ಯನ ಕರೆದುಕೊಂಡು ಚುನಾವಣಾ ಪ್ರಚಾರಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ರು. ಇನ್ನು ಇದೇ ಸಮಯದಲ್ಲಿ ಸೌಂದರ್ಯ ಅವರು ಪ್ರೆಗ್ನೆಂಟ್ ಬೇರೆ ಆಗಿದ್ದರಿಂದ ಕಾರ್ ಜರ್ನಿ ಸೇಫ್ ಅಲ್ಲ ಅಂತ ಡಿಸೈಡ್ ಆಗಿ ಪಕ್ಷದವರೇ ಒಂದು ಹೆಲಿಕಾಪ್ಟರ್ನ ಅರೇಂಜ್ ಮಾಡಿದ್ರು. ಇದರಿಂದ ಹತ್ತು ಗಂಟೆಗೆ ಏರ್ಪೋರ್ಟ್ಗೆ ಸೌಂದರ್ಯ ಹೋದಾಗ ಹೆಲಿಕಾಪ್ಟರ್ ಹನ್ನೊಂದು ಗಂಟೆಗೆ ಟೇಕ್ ಆಫ್ ಆಗಿತ್ತು. ಆದರೆ ಈ ರೀತಿ ನೂರು ಮೀಟರ್ ಹೆಲಿಕಾಪ್ಟರ್ ಮೇಲಕ್ಕೆ ಹೋದ ತಕ್ಷಣ ಅದರಲ್ಲಿ ಕೆಲವು ತಾಂತ್ರಿಕ ದೋಷಗಳು ಕಾಣಿಸಿಕೊಂಡು ನಿಯಂತ್ರಣ ಕಳೆದುಕೊಂಡು ಎಷ್ಟು ವೇಗವಾಗಿ ಮೇಲಕ್ಕೆ ಹೋಗಿತ್ತೋ ಅಷ್ಟೇ ವೇಗವಾಗಿ ಕೆಳಗೆ ಬಿದ್ದು ಅದರ ಬಾಗಿಲುಗಳು ಜಖಂ ಆಗಿದ್ದರಿಂದ ಸೌಂದರ್ಯ ಆಚೆ ಬರಲಾಗದೆ ಒಳಗಡೆಯಿಂದನೇ ಕೈ ಬೀಸಿ ಸಹಾಯಕ್ಕೆ ಕರೆದ್ರು. ಆದ್ರೆ ಅಷ್ಟರಲ್ಲಿ ಹೆಲಿಕಾಪ್ಟರ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ಬ್ಲಾಸ್ಟ್ ಆಗಿ ಒಳಗಡೆ ಇದ್ದವರೆಲ್ಲ ಚಿತ್ರಹಿಂಸೆ ಅನುಭವಿಸಿ ಸತ್ರು. ಈ ರೀತಿ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲೇ ಸೌಂದರ್ಯ ಸಾವನ್ನಪ್ಪಿದ್ರಿಂದ ಇವರ ಅಭಿಮಾನಿಗಳು ಮತ್ತು ಚಿತ್ರರಂಗ ಶಾಕ್ಗೆ ಗುರಿಯಾಗಿ ದುಃಖ ಸಾಗರದಲ್ಲಿ ಮುಳುಗೋಯ್ತು. ಇದು ಹೀಗೆ ಇದ್ರೆ ಸೌಂದರ್ಯ ಅಣ್ಣ ಮತ್ತು ಸೌಂದರ್ಯ ಒಂದೇ ಸಾರಿ ಸತ್ತು ಹೋಗಿದ್ರಿಂದ ಇವರ ಕುಟುಂಬದಲ್ಲಿ ಆಸ್ತಿ ವಿಷಯಕ್ಕೆ ಜಗಳ ಆಗಿ ಸೌಂದರ್ಯ ತಾಯಿ ಆಸ್ತಿಯೆಲ್ಲ ತನ್ನ ಅಳಿಯನಿಗೆ ಸೇರ್ಬೇಕು ಅಂತ ಹೇಳಿದ್ರೆ ಅವರ ಸೊಸೆ ಮಾತ್ರ ಸೌಂದರ್ಯಗೆ ಮಕ್ಕಳೇ ಇಲ್ಲದೆ ಇದ್ದುದರಿಂದ ಆ ಆಸ್ತಿಯೆಲ್ಲ ನಮಗೇ ಸೇರ್ಬೇಕು ಅಂತ ಇವರಿಬ್ಬರ ಮಧ್ಯೆ ದೊಡ್ಡ ಜಗಳ ಆಗಿ ಈ ಜಗಳ ಕೋರ್ಟ್ ಮೆಟ್ಟಲೇರಿತ್ತು. ಆದ್ರೆ ಅಲ್ಲೂ ಈ ಕೇಸು ಸಾಲ್ವ್ ಆಗದೆ ಇದ್ದುದರಿಂದ ಈಕೆ ಬಿಟ್ರೆ ಸೌಂದರ್ಯ ಮಾನ ಮರ್ಯಾದೆಯೆಲ್ಲ ಹೋಗುತ್ತೆ ಅಂತ ಸೌಂದರ್ಯನ ಬಹಳ ಇಷ್ಟಪಡುತ್ತಿದ್ದ ಜಗಪತಿ ಬಾಬು ಈ ಸಮಸ್ಯೆಯಲ್ಲಿ ಇನ್ವಾಲ್ವ್ ಆಗಿ ಸಂಪೂರ್ಣವಾಗಿ ಸಮಸ್ಯೆನ ಬಗೆಹರಿಸಿದ್ರು. ಆದ್ರೆ ಇದಾದ ಕೆಲವೇ ದಿನಕ್ಕೆ ಸೌಂದರ್ಯ ತಾಯಿಗೆ ಆರೋಗ್ಯ ಹಾಳಾಗಿ ಅವರು ಕೂಡ ಸತ್ತೋದ್ರು. ಇದಾದ ನಂತರ ಸೌಂದರ್ಯ ಗಂಡ ಎರಡನೇ ಮದುವೆ ಮಾಡ್ಕೊಂಡ್ರು. ಇನ್ನು ಇದೇ ಮಧ್ಯದಲ್ಲಿ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಸೌಂದರ್ಯ ಅಭಿನಯದ ಕೊನೆ ಚಿತ್ರ ಆಪ್ತಮಿತ್ರ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಇನ್ನು ಈ ಸಿನಿಮಾದಲ್ಲಿ ಸೌಂದರ್ಯ ನಾಗವಲ್ಲಿ ಎಂಬ ಭಯಾನಕ ಪಾತ್ರದಲ್ಲಿ ನಟಿಸಿದ್ದರಿಂದ ಈ ನಾಗವಲ್ಲಿ ನಿಜ ಜೀವನದಲ್ಲಿ ರಾಜನೊಬ್ಬನಿಂದ ಅನ್ಯಾಯವಾಗಿ ಸತ್ತು ಆತ್ಮವಾಗಿ ತಿರುಗಾಡ್ತಾ ಇದ್ದಾಳೆ ಅಂತ ಆ ಸಮಯದಲ್ಲಿ ಸುದ್ದಿ ಆಗಿದ್ದರಿಂದ ಅಂತಹ ಪಾತ್ರದಲ್ಲಿ ಇವಳು ನಟಿಸಿದ್ದರಿಂದನೇ ಈಕೆ ಸಾವು ಆಯಿತು ಅಂತ ಎಲ್ಲರೂ ಮಾತನಾಡಲು ಆರಂಭಿಸಿದ್ರು. ಆದ್ರೆ ಅದೇ ಪಾತ್ರದಲ್ಲಿ ಸೌಂದರ್ಯಗಿಂತ ಮೊದಲೇ ಮಲಯಾಳಂನಲ್ಲಿ ಶೋಭನಾ, ಸೌಂದರ್ಯ ಸತ್ತ ನಂತರ ತಮಿಳಿನಲ್ಲಿ ಜ್ಯೋತಿಕಾ, ಹಿಂದಿಯಲ್ಲಿ ವಿದ್ಯಾ ಬಾಲನ್ ಆಕ್ಟ್ ಮಾಡಿದ್ರು. ಆದ್ರೆ ಅವರೇ ಯಾಕೆ ಸಾಯ್ಲಿಲ್ಲ, ಸೌಂದರ್ಯ ಮಾತ್ರ ಯಾಕೆ ಈ ರೀತಿ ಸತ್ಲು, ಇದೆಲ್ಲ ಸುಳ್ಳು ಅಂತ ಕೆಲವರು ವಾದಿಸಿದ್ರು. ಅದೇನಾದ್ರೂ ಸರಿ, ಸೌಂದರ್ಯಳಂತಹ ದೊಡ್ಡ ನಟಿನ ಕಳೆದುಕೊಂಡಿದ್ದು ನಮ್ಮ ದುರಾದೃಷ್ಟ ಅಷ್ಟೇ. ಇನ್ನು ಸೌಂದರ್ಯ ಇಲ್ಲಿವರೆಗೆ ತಮಿಳು, ತೆಲುಗು, ಮಲಯಾಳಂ, ಕನ್ನಡ, ಹಿಂದಿ ಎಲ್ಲಾ ಭಾಷೆಯನ್ನು ಸೇರಿಸಿ ನೂರ ಮೂವತ್ತು ಸಿನಿಮಾಗಳಲ್ಲಿ ನಟಿಸಿದ್ದು. ಈಕೆ ನಟನೆಗೆ ಆರು ಫಿಲ್ಮ್ ಫೇರ್ ಅವಾರ್ಡ್, ಒಂದು ನ್ಯಾಷನಲ್ ಅವಾರ್ಡ್, ಎರಡು ನಂದಿ ಅವಾರ್ಡ್ ಕೂಡ ಬಂದಿದೆ. ಇನ್ನು ಈ ರೀತಿ ಸೌಂದರ್ಯ ಸತ್ತು ಅದಾಗಲೇ ಇಪ್ಪತ್ತು ವರ್ಷ ಕಳೆದೋಗಿದ್ರು. ಈಗಲೂ ಅವರನ್ನು ಆರಾಧಿಸುವ ಅಭಿಮಾನಿಗಳ ಸಂಖ್ಯೆ ಮಾತ್ರ ಕಡಿಮೆ ಆಗಿಲ್ಲ. ಇದರಿಂದಾನೇ ಈಗ ಇವರ ಬಯೋಪಿಕ್ ನ ಸಿನಿಮಾ ರೂಪದಲ್ಲಿ ನಿರ್ಮಾಣ ಮಾಡಲು ತಾಮುಂದು ನಾಮುಂದು ಅಂತ ಪ್ರೊಡಕ್ಷನ್ ಕಂಪನಿಗಳು ಆಸಕ್ತಿ ವಹಿಸ್ತಾ ಇದ್ದು ಸದ್ಯದಲ್ಲೇ ಸಿನಿಮಾ ಆರಂಭ ಆಗಬಹುದು. ಇನ್ನು ಕೆಲವರು ಸಾಯಿ ಪಲ್ಲವಿನ ಹಾಕಿಕೊಂಡು ಸೌಂದರ್ಯ ಬಯೋಪಿಕ್ ನ ನಿರ್ಮಾಣ ಮಾಡಲು ಪ್ರಯತ್ನ ಪಟ್ಟಿದ್ರು. ಆದ್ರೆ ಅದು ಯಶಸ್ವಿ ಆಗಿರಲಿಲ್ಲ. ಇನ್ನು ಮುಂದೆ ಏನಾಗುತ್ತೆ ಅಂತ ಕಾದು ನೋಡಬೇಕು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ದೊಡ್ಡ ದೊಡ್ಡ ಜನಪ್ರಿಯ ಕಲಾವಿದರು ಅಪರೂಪದಲ್ಲಿ ಅಪರೂಪ ಎಂಬಂತೆ ಕೆಲವು ಸಾರಿ ಮಾತ್ರ ಹುಟ್ಟುತ್ತಾರೆ, ಅಂತವರ ಸಾಲಿಗೆ ಸೌಂದರ್ಯ ಸೇರ್ತಾರೆ ಅಂತ ಹೇಳ್ಬೋದು. ಇನ್ನು ಇಂತಹ ಸೌಂದರ್ಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.